ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗ್ಲೇ ತಮ್ಮೇಲ್ ನೋಡಿ ಗೊತ್ತಾಗಿರತ್ತೆ. ಸೊ ಜೂನ್ 30ರೊಳಗಡೆ ನೀವು ಈ ಕೆಲಸ ಮಾಡಿಲ್ಲ ಅಂತಂದ್ರೆ ನಿಮ್ಮ ಒಂದು gruhalakshmi yojana ಅನ್ನೋದು ಕೂಡ ಕ್ಯಾನ್ಸಲ್ ಆಗತ್ತೆ. ಇದರ ಜೊತೆಗೆ ನಿಮ್ಗೆ ರೇಷನ್ ಅನ್ನೋದು ಕೂಡ ಸಿಗೋದಿಲ್ಲ. ಸೊ ಏನ್ ಇವ್ರು ಈ ತರ ಹೇಳ್ತಾ ಇದ್ದಾರೆ ಅನ್ಬಿಟ್ಟು ನಿಮ್ಮೆಲ್ರಿಗೂ ಕೂಡ ಅನ್ಸೆ ಅನ್ಸುತ್ತೆ. ಸೊ ನಿಮ್ಗೂ ಕೂಡ ಸಂಪೂರ್ಣವಾದಂತಹ ಮಾಹಿತಿ ಬೇಕು ಈ ಒಂದು ವಿಷಯದ ಬಗ್ಗೆ ಅನ್ನೋದಾದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ಅವಾಗ ನಿಮ್ಗೂ ಕೂಡ ಏನ್ ಮಾಹಿತಿ ಅನ್ನೋದು ಗೊತ್ತಾಗತ್ತೆ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ಒಂದು ಶಾಕಿಂಗ್ ಸುದ್ದಿನೇ ಕೊಟ್ಬಿಟ್ಟೆ ಅಂತ ಅನ್ಕೊಂತೀನಿ. ಎಲ್ರು ಕೂಡ ವಿಡಿಯೋ ನೋಡಿ ಅದೇ ತರ ಅನ್ಕೊಂಡ್ಬಿಟ್ಟಿದ್ದಾರೆ. ಸೊ ಏನ್ ಇವ್ರು ಈ ತರ ಹೇಳ್ತಿದ್ರಲ್ಲ, ಜೂನ್ 30ನೇ ತಾರೀಕಿನ ಒಳಗಡೆ ಈ ಕೆಲಸ ಮಾಡಿಲ್ಲ ಅಂತಂದ್ರೆ ನಮ್ಮ ಒಂದು gruhalakshmi yojana ಹಣ ಬರೋದಿಲ್ವಾ, ರೇಷನ್ ಕಾರ್ಡ್ ಅಲ್ಲಿ ನಮ್ಗೆ ಅಕ್ಕಿ ಸಿಗೋದಿಲ್ವಾ, ಈ ತರ ಎಲ್ಲ ಅನ್ಕೊಂಡಿರ್ತೀರಾ. ಹೌದು, ನಿಜಾನೇ. ಇವಾಗ ನೀವು ಜೂನ್ 30ನೇ ತಾರೀಕಿನ ಒಳಗಡೆ ಈ ಕೆಲಸ ಮಾಡಿಲ್ಲ ಅಂತಂದ್ರೆ ಸೊ ಹಣ ಅನ್ನೋದು ನಿಮ್ಗೆ ಬರೋದಿಲ್ಲ. ಏನಪ್ಪ ಕೆಲಸ, ಏನ್ ಕೆಲಸ ಮಾಡ್ಬೇಕು ನಾವು, ಏನಾದ್ರೂ ದಾಖಲೆ ಕೊಡ್ಬೇಕಾ ಅಥವಾ ಏನಾದ್ರೂ ಅಪ್ಡೇಟ್ ಮಾಡಿಸ್ಬೇಕಾ, ಏನು ಅದನ್ನಾದ್ರೂ ಹೇಳಿ ಅಂತ ಅನ್ಬಿಟ್ಟು ಅನ್ಕೊಂಡಿರ್ತೀರಾ. ಇವಾಗ ನಾನು ನಿಮ್ಗೆ ವಿಷಯಕ್ಕೇನೆ ಬಂದ್ಬಿಡ್ತೀನಿ, ಯಾಕಂತಂದ್ರೆ ಸುತ್ತಿ ಬಳಸಿ ಹೇಳೋದ್ರಿಂದ ನಿಮ್ಗೂ ಕೂಡ ಅರ್ಥ ಆಗೋದಿಲ್ಲ. ಅದರಿಂದ ಡೈರೆಕ್ಟ್ ಆಗಿ ಇನ್ಫಾರ್ಮೇಶನ್ ಏನಿದೆ ಅದನ್ನೇ ನಾನು ಹೇಳ್ತೀನಿ. ಇವಾಗ ನಿಮ್ಗೆಲ್ರಿಗೂ ಕೂಡ gruhalakshmi yojana ಅಂದ್ರೆ gruhalakshmiyojana ಮುಖಾಂತರ ಹಣನ ಪಡ್ಕೊಂತಾ ಇರ್ತೀರಾ. ಈಗ ಕೆಲವೊಂದಷ್ಟು ಮಹಿಳೆಯರಿಗಂತೂ 3-4 ಕಂತಿನ ಹಣನೇ ಬಂದಿಲ್ಲ, ಸೊ 5-6 ಕಂತಿನ ಹಣನೇ ಬಂದಿಲ್ಲ, ಸ್ಟಾಪ್ ಆಗ್ಬಿಟ್ಟಿರುತ್ತೆ. ಸೊ ಅಂತಹ ಮಹಿಳೆಯರು ಏನ್ ಮಾಡ್ಬೇಕು gruhalakshmi yojana ಹಣನ ಪಡ್ಕೊಳ್ಳೋದಕ್ಕೆ? ಏನ್ ತಪ್ಪಾಗಿರುತ್ತೆ, ಸರ್ಕಾರ ಯಾಕೆ ಈ ರೀತಿಯಾಗಿ ನಮ್ಮ ಒಂದು gruhalakshmi yojana ಹಣನ ಕ್ಯಾನ್ಸಲ್ ಮಾಡ್ತಾರೆ, ಹಣ ಅನ್ನೋದನ್ನ ನೀಡೋದಿಲ್ಲ ಅಂತ ಅನ್ನೋದಾದ್ರೆ, ಇವಾಗ ನಿಮ್ಗೆ ರೇಷನ್ ಕಾರ್ಡ್ ಅನ್ನೋದು ಕೊಟ್ಟಿರ್ತಾರೆ. ರೇಷನ್ ಕಾರ್ಡ್ ಅಲ್ಲಿ ನೀವು ಅಂದ್ರೆ KYC ಮಾಡಿಸ್ಬೇಕು ಅಂತ ಎಲ್ಲ ಕೂಡ ಹೇಳಿರ್ತಾರೆ. KYC update ಆಗಿದ್ರೆ ಮಾತ್ರನೇ ರೇಷನ್ ಕಾರ್ಡ್ ಅನ್ನೋದು ಅಂದ್ರೆ ಅದರ ಸ್ಥಿತಿ ಬಂದು ಆಕ್ಟಿವ್ ಆಗಿರುತ್ತೆ. ಓಕೆ, ನಿಮ್ಮ ಒಂದು KYC complete ಆಗಿದ್ರೆ, ಅಂದ್ರೆ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿದ್ರೆ ಅಂದ್ರೆ KYC complete ಆಗ್ಬಿಡುತ್ತೆ, ಸರಿನಾ? ಅಂದ್ರೆ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿರ್ಬೇಕಾಗಿರುತ್ತೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ. ಅವಾಗ KYC completed ಅಂತ ಬರುತ್ತೆ. ಇದರ ಜೊತೆಗೆ ಆಕ್ಟಿವ್ ಇದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಸ್ಥಿತಿ ಆಕ್ಟಿವ್ ಅಂತ ತೋರಿಸುತ್ತೆ. ಅವಾಗ ನಿಮ್ಗೆ gruhalakshmi ಯೋಜನೆಗೆ ಯಾವುದೇ ರೀತಿಯಾಗಿ ಎಫೆಕ್ಟ್ ಬೀಳೋದಿಲ್ಲ. gruhalakshmi yojana ಮುಖಾಂತರ ನಿಮ್ಗೆ ಹಣ ಕೊಡ್ತಿರ್ತಾರೆ ಅಲ್ವಾ ಸರ್ಕಾರ, ಅದು ಪ್ರತಿ ತಿಂಗಳು ಕೂಡ ಕೊಟ್ಕೊಂತ ಹೋಗ್ತಾನೆ ಇರ್ತಾರೆ. ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಸ್ಥಿತಿ ಅನ್ನೋದು ಸರಿ ಇದ್ರೆ, ಆಕ್ಟಿವ್ ಇದ್ರೆ ಮಾತ್ರನೇ, ಇನ್ಆಕ್ಟಿವ್ ಇದ್ರೆ ಕೊಡೋದಿಲ್ಲ. ಆದ್ರಿಂದ ನಾನು ಹೇಳ್ತಾ ಇರೋದು ಆಕ್ಟಿವ್ ಆಗೇ ಇರ್ಬೇಕು ಅಂತ. ಸೊ ಆಕ್ಟಿವ್ ಆಗಿ ಇದೆಯೋ ಇಲ್ವೋ ಅಂತ ನಾವ್ ಹೇಗ್ ಚೆಕ್ ಮಾಡ್ಕೋಬೇಕು Kavya? ನೀವೇನೋ ಹೇಳ್ತಾ ಇದ್ದೀರಾ ಆಕ್ಟಿವ್ ಇದ್ರೆ ಮಾತ್ರನೇ gruhalakshmi yojana ಹಣ ಅನ್ನೋದು ಬರುತ್ತೆ, ರೇಷನ್ ಕಾರ್ಡ್ ನ ಮುಖಾಂತರ ರೇಷನ್ ಕಾರ್ಡ್ ಅಲ್ಲಿ ಅಕ್ಕಿ ಕೊಡ್ತಾರೆ, ನಮ್ಗೆ ಯಾವ ರೀತಿಯಾಗಿ ಗೊತ್ತಾಗತ್ತೆ ನಮ್ಮ ಒಂದು ರೇಷನ್ ಕಾರ್ಡ್ ಸ್ಥಿತಿ ಯಾವ ರೀತಿಯಾಗಿ ಇದೆ ಅಂತ ಅಂದ್ರೆ, ಆಕ್ಟಿವ್ ಆಗಿದೆಯೋ ಅಥವಾ ಇನ್ಆಕ್ಟಿವ್ ಆಗಿದೆಯೋ, ನಮ್ಗೆ ಈ ಒಂದು ಕಾರಣದಿಂದ ಹಣ ಬರ್ತಾ ಇಲ್ವೋ ಏನು ಅಂತ ನಾವ್ ಯಾವ ಯಾವ ರೀತಿಯಲ್ಲಿ ತಿಳ್ಕೊಬೇಕು ಅನ್ನೋದಾದ್ರೆ, ಎಲ್ರಿಗೂ ಕೂಡ ಆಹಾರ ಇಲಾಖೆ ವೆಬ್ಸೈಟ್ ಗೊತ್ತೇ ಇರುತ್ತೆ. ಆಹಾರ ಅಂತ ಸರ್ಚ್ ಮಾಡಿದ್ರೆ ಸಾಕು, ಗೂಗಲ್ ಅಲ್ಲಿ ಬಂದ್ಬಿಡುತ್ತೆ. ಸೊ ನಿಮ್ಗೆ ಹಂಗೂ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ನಾನು ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ನ ಕೊಟ್ಟಿರ್ತೀನಿ ಆಹಾರ ಇಲಾಖೆದು. ಅದನ್ನ ಡೈರೆಕ್ಟ್ ಕ್ಲಿಕ್ ಮಾಡಿದ್ರೆ ನೀವು ನಿಮ್ಮ ಒಂದು ಅಂದ್ರೆ ರೇಷನ್ ಕಾರ್ಡ್ ಸ್ಥಿತಿನ ನೋಡಬಹುದು. ರೇಷನ್ ಕಾರ್ಡ್ ಆಕ್ಟಿವ್ ಆಗಿದೆಯೋ, ಇನ್ಆಕ್ಟಿವ್ ಆಗಿದೆಯೋ, KYC ಯಾರ್ದು, ಇವಾಗ ನಿಮ್ಮ ಮನೇಲಿ ಒಂದು ನಾಲ್ಕೈದು ಜನ ಇರ್ತಾರೆ ಅಂತ ಅನ್ಕೊಳ್ಳಿ, ಅದ್ರಲ್ಲಿ ಯಾರ್ದಾದ್ರು ಒಬ್ರದ್ದು KYC problem ಆಗಿದ್ರು ಕೂಡ ಅಲ್ಲಿ ತೋರಿಸುತ್ತೆ. KYC correct ಆಗಿ ಆಗಿದ್ಯೋ, KYC ಆಗಿಲ್ವೋ, ಆಗಿರೋರು ಎಷ್ಟ್ ಜನ, ಆಗಿಲ್ದೆ ಇರೋರು ಎಷ್ಟ್ ಜನ ಅನ್ನೋದೆಲ್ಲ ಅಪ್ಡೇಟ್ಸ್ ಕೂಡ ಬರುತ್ತೆ. ಅಲ್ಲಿ ನೀವು ಯಾವ ರೀತಿಯಾಗಿ ಚೆಕ್ ಮಾಡ್ಬೇಕು ಅಂತಂದ್ರೆ, ಈ ಲಿಂಕ್ ನ ಫಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮ್ಗೆ ತುಂಬಾ ಆಪ್ಷನ್ಸ್ ಬರುತ್ತೆ. ಒಂದು ಪ್ರೊಫೈಲ್ ಆಹಾರ ವೆಬ್ಸೈಟ್ ಅನ್ನೋದು ಓಪನ್ ಆಗುತ್ತೆ, ಅಂದ್ರೆ ಸರ್ಕಾರದ ಮುಖಾಂತರ. ಅಲ್ಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ ರೇಷನ್ ಕಾರ್ಡ್ ಸ್ಥಿತಿ ಮೇಲೆ ಆಯ್ಕೆ ಅನ್ನೋದನ್ನ ಕ್ಲಿಕ್ ಮಾಡ್ಬೇಕಾಗತ್ತೆ. ಅಲ್ಲಿ ಅರ್ಜಿ ಸಲ್ಲಿಸೋದು ಮತ್ತೆ ರೇಷನ್ ಕಾರ್ಡ್ ಹಿಂಪಡೆಯೋದು ಅಂದ್ರೆ ಎಷ್ಟೊಂದು ಆಪ್ಷನ್ಸ್ ಇರುತ್ತೆ. ಬಟ್ ನೀವಲ್ಲಿ ಏನು ಫಸ್ಟ್ನೇ ಆಪ್ಷನ್ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ರೇಷನ್ ಕಾರ್ಡ್ ಸ್ಥಿತಿ ಅನ್ನೋದು ಇರುತ್ತೆ ಅಲ್ಲಿ. ಅದನ್ನ ಕ್ಲಿಕ್ ಮಾಡಿದ್ರೆ DBT ಸ್ಥಿತಿ ಅಂತ ಇರುತ್ತೆ. ಅದನ್ನ ಕ್ಲಿಕ್ ಮಾಡಿದ್ಮೇಲೆ ನೀವು RC number ಅಂತ ಕೇಳುತ್ತೆ. RC number ಅಂದ್ರೆ ಏನು ಅಂತಂದ್ರೆ ರೇಷನ್ ಕಾರ್ಡ್ ನಂಬರ್, ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಸಂಖ್ಯೆಯಲ್ಲಿ ಕೊಡ್ಬೇಕಾಗತ್ತೆ. ಜೊತೆಗೆ ಅಲ್ಲಿ ಏನೇನ್ ಕೇಳುತ್ತೆ ಅಂತಂದ್ರೆ ನಿಮ್ಮ ಜಿಲ್ಲೆ ಯಾವುದು, ಮತ್ತೆ ನಿಮ್ ತಾಲೂಕ್ ಯಾವುದು, ಅದನ್ನೆಲ್ಲ ಅಲ್ಲಿ ನೀವು ಕೊಡ್ಬೇಕಾಗತ್ತೆ. ಅದನ್ನ ಕೊಟ್ಟ ಮೇಲೆ ಅಲ್ಲಿ ನೀವು ಗೋ ಕೊಟ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಸ್ಥಿತಿನ ನೀವು ನೋಡ್ಬೋದು. ಆಕ್ಟಿವ್ ಆಗಿದೆಯೋ, ಇನ್ಆಕ್ಟಿವ್ ಆಗಿದೆಯೋ, ಎಷ್ಟು ಜನ ಇದ್ದೀರಾ ನಿಮ್ಮ ರೇಷನ್ ಕಾರ್ಡ್ ನಲ್ಲಿ, ಎಷ್ಟು ಜನದ್ದು KYC complete ಆಗಿದೆ, ಎಷ್ಟು ಜನದ್ದು KYC complete ಆಗಿಲ್ಲ, ಎಲ್ಲ ಕೂಡ ನಿಮ್ಗೆ ಡೀಟೇಲ್ ಆಗಿ ಗೊತ್ತಾಗತ್ತೆ. ಆವಾಗ ನೀವೇನ್ ಮಾಡ್ಬೇಕು ಅಂತಂದ್ರೆ ನಿಮ್ಮ ಒಂದು KYC ನ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಆದ್ರಿಂದನೂ ಕೂಡ ನಿಮ್ಗೆ ಹಣ ಬರ್ದಲೇ ಕೂಡ ಇರಬಹುದು. ಜೊತೆಗೆ ರೇಷನ್ ಕಾರ್ಡ್ ಅಲ್ಲೂ ಕೂಡ ಅಕ್ಕಿನ ಕೊಡೋದಿಲ್ಲ ಇವಾಗ. ಸೊ ನ್ಯಾಯಬೆಲೆ ಅಂಗಡಿಲೂ ಕೂಡ ಹೇಳಿರ್ತಾರೆ, ನಿಮ್ KYC ಆಗಿಲ್ಲ ನೋಡಿ, ನಿಮ್ ಫ್ಯಾಮಿಲಿ ಒಬ್ರದ್ದು ಯಾರ್ದೋ ಹೋಗಿ KYC ಮಾಡಿಸ್ಕೊಳ್ಳಿ, ಅದಾದ್ಮೇಲೆ ನಾವು ಅವ್ರಿಗೆ ಅಕ್ಕಿ ಕೊಡ್ತೀವಿ. ಬರೀ ಇವಾಗ ನಿಮ್ ಮನೆಯಲ್ಲಿ 4 ಜನ ಇದೀರಾ ಅಂದ್ರೆ ಅದ್ರಲ್ಲಿ ಒಬ್ರದ್ದು KYC ಆಗಿಲ್ಲ ಅಂತಂದ್ರೆ 3 ಜನಕ್ಕೆ ಮಾತ್ರನೇ ರೇಷನ್ ಕಾರ್ಡ್, ಅಂದ್ರೆ ಇವಾಗ ಒಂದು 10-10 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ ಒಬ್ಬೊಬ್ರಿಗೆ ಸೇರಿ, ಅಂದ್ರೆ ತಲಾ ಒಬ್ಬೊಬ್ರಿಗೆ 10-10 ಕೆಜಿ ಅಕ್ಕಿ ಕೊಡ್ತಾ ಇದಾರೆ ಅಲ್ವಾ? ಸೊ ಆತರ ಕೊಡ್ತಾರೆ, ಬಟ್ ಇನ್ನೊಬ್ರಿಗೆ ಕೊಡೋದಿಲ್ಲ. ಹೇಳಿದ್ರೆ ಏನಂತಾರೆ ಅಂತಂದ್ರೆ ಅವ್ರದ್ದು KYC complete ಆಗಿಲ್ಲ, ನಿಮ್ಮನೇಲಿ ಒಬ್ರು ಸದಸ್ಯರು ಅಂದ್ರೆ ಅವ್ರ ಹೆಸರು ಹೇಳ್ತಾರೆ ಅವರು, ಕಂಪ್ಲೀಟ್ ಆಗಿಲ್ಲ, ಅದನ್ನ ಕಂಪ್ಲೀಟ್ ಮಾಡ್ಕೊಂಡ್ ಬನ್ನಿ, ಅದಾದ್ಮೇಲೆ ರೇಷನ್ ಕೊಡ್ತೀವಿ ಅಂತ ಹೇಳ್ತಾರೆ. ಇದ್ರ ಜೊತೆಗೆ ನಿಮ್ಗೆ ಏನ್ ಎಫೆಕ್ಟ್ ಆಗತ್ತೆ ಅಂದ್ರೆ ಒಬ್ರದ್ದು ಇದಾಗಿಲ್ಲ ಅಂದ್ರೂ ಕೂಡ ಎಫೆಕ್ಟ್ ಆಗ್ಬಿಡುತ್ತೆ ಇಲ್ಲಿ. ಅಂದ್ರೆ gruhalakshmiyojanaಯಲ್ಲಿ ಎಲ್ಲವೂ ಕೂಡ ಆಕ್ಟಿವ್ ಆಗಿರ್ಬೇಕಾಗತ್ತೆ. ಸ್ಥಿತಿ ಅನ್ನೋದು ಆಕ್ಟಿವ್ ಅಂದ್ರೆ DBT ಸ್ಥಿತಿ ಆಕ್ಟಿವ್ ಇರ್ಬೇಕಾಗಿರುತ್ತೆ. ಮತ್ತೆ ಈ ತರ ಎಲ್ಲ KYC complete ಆಗಿರ್ಬೇಕಾಗಿರುತ್ತೆ. ಈ ತರದವರಿಗೆ ಮಾತ್ರನೇ ಹಣ ಬರುವಂತದ್ದು. ಈಗ ನೀವು ನೋಡ್ಕೋಬಹುದು ನಿಮ್ಮ ರೇಷನ್ ಕಾರ್ಡ್ ಯಾವ ಸ್ಥಿತಿಲಿದೆ, ಆಕ್ಟಿವ್ ಆಗಿದೆಯೋ, ಇನ್ಆಕ್ಟಿವ್ ಆಗಿದೆಯೋ, ಅಥವಾ ಇವಾಗ ಅಂದ್ರೆ KYC complete ಆಗದೆ ಇರೋರ್ದು ಹೇಳದ್ನಲ್ವಾ, ಆ ತರ ಏನಾದ್ರು ಸದಸ್ಯರು ನಿಮ್ಮ ಮನೇಲಿ ಯಾರಾದ್ರೂ ಸದಸ್ಯರಿದ್ದಾರೆ, ಒಂದ್ 4-5 ಜನ ನಿಮ್ದು ಕುಟುಂಬ ಇದೆ ಅಂದ್ರೆ ಅದ್ರಲ್ಲಿ ಯಾರ್ದೇನಾದ್ರೂ ಮಿಸ್ಟೇಕ್ ಆಗಿದ್ರೆ ಎಲ್ಲ ಕೂಡ ನಿಮ್ಗೆ ಅಲ್ಲಿ ಡೀಟೇಲ್ ಆಗಿ ಸೊ ಗೊತ್ತಾಗುವಂತದ್ದು. ಒಂದ್ಸಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದನ್ನ ಕ್ಲಿಕ್ ಮಾಡಿ ಅಂದ್ರೆ ಚೆಕ್ ಮಾಡಿ ನೋಡಿ.
ಗೊತ್ತಾಗತ್ತೆ. ಸೊ ಏನು ಕೂಡ ಪ್ರಾಬ್ಲಮ್ ಆಗೋದಿಲ್ಲ, ಚೆಕ್ ಮಾಡಿ ನೀವು ನೋಡಬಹುದು. ಇದೇ ಒಂದು ಕಾರಣದಿಂದ ತುಂಬಾ ಜನ ಗೃಹಲಕ್ಷ್ಮಿಯರಿಗೆ ಹಣ ಅನ್ನೋದು ಬರ್ತಾ ಇರೋದಿಲ್ಲ. ಅವರೆಲ್ಲರೂ ಕೂಡ ಈ ಒಂದು ಕೆಲಸನ ಕಡ್ಡಾಯವಾಗಿ ಪಾಲನೆ ಮಾಡಿ ಅಂತ ಕೂಡ ನಾನು ಹೇಳ್ತೀನಿ. ಇದರಿಂದ ನಿಮ್ದೇನು ಅಂದ್ರೆ ಲಾಸ್ ಆಗೋದಿಲ್ಲ ಅಲ್ವಾ? ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಈಗ ಬೇರೆ ಕಡೆ ನೀವು ಹೋಗಿ ಚೆಕ್ ಮಾಡಿಸೋದು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ನಿಮ್ಮ ಹತ್ರ ಮೊಬೈಲ್ ಇದ್ರೆ ಸಾಕು, ನೀವು ಆರಾಮಾಗಿ ಮನೇಲೆ ಕುತ್ಕೊಂಡು ಚೆಕ್ ಮಾಡ್ಕೋಬಹುದು, ಏನು ಕೂಡ ಪ್ರಾಬ್ಲಮ್ ಆಗೋದಿಲ್ಲ. gruhalakshmiyojanaಯ ಮುಖಾಂತರ ಸೊ ತುಂಬಾ ಜನ ಮಹಿಳೆಯರು ಹಣ ಪಡ್ಕೋಬೇಕು, 20ನೇ ಕಂತಿಂದ ಬಂದಿಲ್ಲ, 19ನೇ ಕಂತಿಂದ, 18ನೇ ಕಂತಿಂದ, ಈ ತರ ಎಲ್ಲ ಕಮೆಂಟ್ ಮಾಡ್ತಾ ಇರ್ತೀರಾ. 19, 20 ಬರ್ದೇ ಇರೋರು ವೆಯ್ಟ್ ಮಾಡ್ಲೇಬೇಕಾಗತ್ತೆ. ಅಂದ್ರೆ 30ನೇ ತಾರೀಕಿನ ಒಳಗಡೆ ತಕನು ನೀವು ವೆಯ್ಟ್ ಮಾಡಿ. ಈ ತಿಂಗಳು ಬರ್ದೇ ಇವಾಗ 18 ಬಂದಿಲ್ಲ, 17 ಬಂದಿಲ್ಲ ಅನ್ನೋರು ಮಾತ್ರನೇ ಚೆಕ್ ಮಾಡ್ಕೊಳ್ಳಿ. ಸೊ ನೀವು ಕೂಡ ಚೆಕ್ ಮಾಡ್ಕೋಬಹುದು. ನೀವೇನ್ ಚೆಕ್ ಮಾಡ್ಕೋಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ಒಂದು ಸ್ಥಿತಿ ಕೂಡ ಯಾವ ರೀತಿಯಾಗಿ ರೇಷನ್ ಕಾರ್ಡ್ ಸ್ಥಿತಿ ಇದೆ ನಿಮ್ದು, ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmiyojanaಗೆ ಹಣ ಬರಬೇಕು ಅಂದ್ರೆ ಏನ್ ಮಾಡ್ಬೇಕು, ಯಾವ ಒಂದು ದಾಖಲೆ ಸರಿ ಇರ್ಬೇಕು ಅಂತ ಅನ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೇನೆ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.